ಬಾಡಿಯಲ್ಲಿ ಯಾವ ಸ್ಪಾಟ್ ಹೊಡಿಬೇಕು ಅಂತ ನೀನೇ ಡಿಸೈಡ್ ಮಾಡು ಪ್ಲೀಸ್ ಅಕ್ಕ ಬಾವು ನೊಡಿಬೇಡ ಅಂತ ಹೇಳಕ್ಕ ಪ್ಲೀಸ್ ಅಕ್ಕ ಬಂದಾಕ ಅಕ್ಕ ಪ್ಲೀಸ್ ಅಕ್ಕ ಹೊಡಿಬೇಡ ಅಂತ ಹೇಳಕ್ಕ cheers cheers maga uh -huh. ಶೈಲು ದಾಸು ಹೇಳು ಕೇಳಿಸ್ತಿದೆ ತುಂಬಾ ನ್ಯಾಪಕಾಗ್ತಿದ್ಯಾ ದಾಸು ನಮ್ಮ ಮನೆಗೆ ಬರ್ತೀಯಾ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ತಮ್ಮ ಎಲ್ಲ ಇರ್ತಾರಲ್ಲ ನಾನು ಓದ್ಕೊಳ್ತೀನಿ ಅಂತ ಮಾಡಿ ಮೇಲೆ ಬಂದಿದ್ದೀನಿ ನೀನು ಅಲ್ಲೇ ಬಂದ್ಬಿಡು వాట్ ఏ క్యూట్ లవ్ స్టోరీ ఆమేం ఏనైతు? ఒక దినాతేనైతుో తెలియలా నా డార్లింగ్ ఏన్ మార్తితాడో

ಹಾ ಇವಳೆ ನನ್ನ ಫೋನೇ ಕಟ್ ಮಾಡ್ತಿದ್ದಾಳೆ ಇವಳ ಅಜ್ಜಿ ಯಾವುದೋ ಮೆಸೇಜ್ ಬಂದಿದೆ ಲೇ ನಿನ್ನಂಥವ್ರಿಗೆ ಪ್ರೀತ್ಸೋ ಆಗ ಪೇರೆಂಟ್ಸ್ ನೆನ್ಪರಲ್ಲ ಮದುವೆ ಆಗುವಾಗ ಪ್ರೀತ್ಸವ ನೆನ್ಪರಲ್ಲ ನಿನ್ನ ಬಿಡಲ್ವೇ ನೀನ ಥ್ಯಾಂಕ್ಸ್ ಬಾಸ್ ಓಕೆ બારે આ છે ભા છે શૈલુ આ છે બાલુ નિર્ણય કરી હતી ಯಾರೋ ನೀನು ಯಾಕೆ ಬಂದಿದ್ಯಾ ಮಗಳು ಸೈಲಜ ಓಹೋ ಕೈಗೆ ಗೋರಂಟಿ ಕಲರ್ ಕಲರ್ ಬಳೆ ಮುಖಕ್ಕೆ ಮೇಕಪ್ಪು ಸುಂದರವಾಗಿ ರೆಡಿಯಾಗಿ ಅವನ್ ಯಾವನ್ನೋ ಮದ್ವೆ ಆದ್ರೆ ನನ್ನ ಪರಿಸ್ಥಿತಿ ಏನೇ ಓ ಆಚೆ ಕೈ ಕೈ ಅಪ್ಪ ನೀವು ಪ್ಲೀಸ್ ಮಮ್ಮಿ ನೀವು ಅಷ್ಟೇ ಹೇಳೋ ಮಾತಾಡ್ಬೇಕಂದ್ಯಲ್ಲ ಈಗ ಮಾತಾಡು ಸ್ಮೆಲ್ ಕುಡಿದ್ರೆ ಬರಲ್ವ ಮತ್ತೆ ವಿಷಯ ಏನ್ ಹೇಳು ನೀನ್ ಏನ್ ಮಾಡಲ್ಲ ಹೆದರ್ಕೋಬೇಡ ನಿಂತರ ನಾನ್ ಬಿಡಲ್ಲ ಸೆಂಟು ಚೆನ್ನಾಗಿ ಹೊಡ್ಕೊಂಡಿದಿ ಅನ್ಸುತ್ತೆ ಮೂಡ್ ಬರ್ತಿದೆ ಏನೇ ದೂರ ತಳ್ತಿದ್ಯಾ ನೆನ್ನೆ ಕಿಸ್ ಮಾಡಿದ್ರೆ ಮಾಡಿಸ್ಕೊಂಡಲ್ಲ ಈಗೇನಾಯ್ತು ಎಲ್ಲ ನಿನ್ನಿಷ್ಟ ಓವರ್ ಓವ್ ಹೊರಗಾಡ್ಬೇಡ ಅಂತ ಕೊಬ್ಬ ನೀನೆ ತಾನೆ ಪ್ರೀಕ್ಷಣ ಮದುವೆ ಆಗೋಣ ಅಂತ ಹೇಳಿದ್ದು ಈಗ ಬೇರೆಯವ್ರನ್ನ ಮದುವೆ ಆಗ್ತಿದ್ಯಾ ಮಾತಾಡುವ ಯಾಕೆ ಹೇಳ್ತಿದ್ಯಾ ಆತ್ರ ಬಿಟ್ಬಿಡ್ತೀನಿ ಅನ್ಕೊಂಡ ನಿನಗೆ ಕಡಿಮೆ ಇಲ್ಲ ಕಡೆ ಕೊಬ್ಬು ನೀನ್ ಬಿಟ್ಟು ಹೋದ್ರೆ ನಾನು ದೇವದಾಸ್ ಆಗ್ತೀನಿ ಅನ್ಕೊಂಡ ನೆನ್ಪಿಟ್ಕೊ ನಿನಗಿಂತ ಸುಂದರವಾಗಿರೋ ಹುಡುಗಿನ ಮದುವೆ ಆಗ್ತೀನಿ ನನ್ನ ಮದುವೆದು ಫಸ್ಟ್ ಕಾರ್ಡ್ ನಿನಗೆ ಕೊಡ್ತೀನಿ ನಿನ್ನ ಕಣ್ಣ ಮುಂದೆನೆ ತಾಳಿ ಕಟ್ತೀನಿ ಈ ದೇವದಾಸ್ಗೋಸ್ಕರ ನಿನಗಿಂತ ಸುಂದರವಾಗಿರೋ ಹುಡುಗಿ ಕಾಯ್ತಾ ಇರ್ತಾಳೆ ಗುಡ್ ಬಾಯ್